ಎಲ್ಲರಿಗೂ ಸಾಯಂಕಾಲದ ಶುಭೋದಯಗಳು. ನಮ್ಮ ಧರ್ಮಸ್ಥಳದಿಂದ ನಮ್ಮ ಮುಂದಿನ ಪ್ರಯಾಣ ಕುಕ್ಕೆ ಸುಬ್ರಹ್ಮಣ್ಯ. ನಾನು ಕಾರಲ್ಲಿ ಶೂಟ್ ಮಾಡ್ತಾ ಇದ್ದೀನಿ. ಆ ಪ್ರಕೃತಿ ಸೌಂದರ್ಯದ ಮಧ್ಯೆ ಆ ಒಂದು ರಸ್ತೆಯಲ್ಲಿ ನಾವು ಹೋಗ್ತಾ ಇರ್ಬೇಕಾದ್ರೆ ನೋಡ್ತಾ ಇದ್ದೀರಾ, ಆ ಹಸಿರಿನ ಮಧ್ಯೆ ನಾವು ಹೋಗ್ತಾ ಇರೋದು ಎಲ್ಲೋ ಒಂದು ಸ್ವರ್ಗದ ಕಡೆಗೆ ಹೋಗ್ತಾ ಇದೀವೇನೋ ಅನ್ನೋ ಥರ ಫೀಲ್ ಆಗ್ತಾ ಇತ್ತು. ನಿಜಕ್ಕೂ ಕಣ್ರಿ, ಅಲ್ಲಿ ಮಳೆನೂ ಬರ್ತಾ ಇತ್ತು, ಬಿಸಿಲಿಗೂ ಕಾಯ್ತಾ ಇತ್ತು, ಹಾಗೆ ಜಿನಿ ಜಿನಿ ಮಳೆನೂ ಕೂಡ ಬರ್ತಾ ಇತ್ತು. ಯಾವಾಗ ಮಳೆ ಬರುತ್ತೆ, ಯಾವಾಗ ಬಿಸಿಲು ಬರುತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನೋಡ್ತಾ ಇದ್ದೀರಾ ಅಲ್ಲಿನ ಒಂದು ಬೆಟ್ಟ ಗುಡ್ಡಗಳ ಸಾಲು ಹೇಗಿತ್ತು ಅಂತ. ಇಂತಹ ಪ್ರಕೃತಿಯ ಮಧ್ಯೆ ನಾವೇನು ಮಾಡಿದ್ವಿ, ಕೊನೆಗೂ ಕೂಡ ಕುಕ್ಕೆ ಸುಬ್ರಹ್ಮಣ್ಯನ ಒಂದು ದೇವಸ್ಥಾನವನ್ನು ಪ್ರವೇಶ ಮಾಡಿದ್ವಿ. ಸೊ ನಿಮಗೆ ಗೊತ್ತಿದೆ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ರೋಡು ಅಂತನ್ನುವಂಥದ್ದು ಹೇಗೆ ನಾವು ಧರ್ಮಸ್ಥಳಕ್ಕೆ ಹೋದಾಗ ಕರ್ವ್ ಸಿಗುತ್ತೋ ಹಾಗೆ ಸ್ವಲ್ಪ ಅಂದರೆ ಅಷ್ಟೊಂದು ಕರ್ವ್ಸ್ ಇರೋದಿಲ್ಲ. ಸೊ ಆ ಒಂದು ಜಿಗ್ಜಾಗ್ ರೋಡ್ ಅಂತೂ ಇದ್ದೇ ಇರುತ್ತೆ. ಅಲ್ಲಿ ಸ್ವಲ್ಪ ನನಗೆ ಈ ಆರೋಗ್ಯದ ಒಂದು ಸಮಸ್ಯೆನೂ ಕೂಡ ಕೊಡ್ತು, ಅಂದರೆ ವಾಮಿಟ್ ಆಗೋದು ಅನ್ನುವಂಥ ಸೇಮು ಎಲ್ರಿಗೂ ಹೇಗಾಗುತ್ತೋ ಹಾಗೆ. ಇಲ್ಲಿ ನೋಡ್ತಾ ಇದ್ರೆ ಕುಕ್ಕೆ ಸುಬ್ರಹ್ಮಣ್ಯದ ದೇವಸ್ಥಾನವನ್ನು ನಾವು ಮುಟ್ಟಿದ್ವಿ. ದೂರದಿಂದಲೇ ಅದರ ಒಂದು ದೇವಸ್ಥಾನವನ್ನು ಸೆರೆ ಹಿಡಿತಾ ಇದ್ವಿ. ವರ್ಷ ಪೂರ್ತಿ ಇಷ್ಟೇ ಜನ ಇರ್ತಾರೆ ಅನಿಸುತ್ತೆ. ನೀವು ನೋಡ್ತಾ ಇದ್ದೀರಾ ಸುತ್ತಮುತ್ತಲೂ ಕೂಡ ಇಷ್ಟು ರಶ್ ಕಾಣಿಸ್ತಾ ಇದೆ. ದೂರದಿಂದಲೇ ಆ ಒಂದು ದೇವಸ್ಥಾನ ಚಿತ್ರಣವನ್ನು ನಾನು ಮಾಡ್ತಾ ಹೋದೆ. ನೋಡಿ ಅಲ್ಲಿ ಮೊನ್ನೆ ಮೊನ್ನೆ ಕೂಡ ತೇರು ಕೂಡ ಆಗಿದೆ. ದೂರದಿಂದನೂ ಕೂಡ ಈ ಒಂದು ದೇವಸ್ಥಾನವನ್ನು ಸೆರೆ ಹಿಡಿದಿದ್ದೀನಿ. ನೋಡಿ ಪ್ರಕೃತಿಯ ಮಡಿಲಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೀವೆಲ್ಲರೂ ಕೂಡ ನೋಡಿರ್ತೀರ. ನಿಮಗೂ ಕೂಡ ಆಗಿರ್ತಕ್ಕಂಥ ಅನುಭವವನ್ನು ದಯವಿಟ್ಟು ನನಗೂ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ನಾವು ಕಾರನ್ನು ಪಾರ್ಕಿಂಗ್ ಮಾಡಿ ಏನು ಮಾಡಿದ್ವಿ ಅಂತ ಹೇಳಿದರೆ, ದೇವಸ್ಥಾನದ ಒಂದು ಆಜು ಬಾಜು ಇರ್ತಕ್ಕಂಥ ಒಂದು ಅಂಗಡಿಗಳನ್ನು ಸುಮ್ಮನೆ ನೋಡ್ತಾ ಹೋದ್ವಿ, ಏನೇನು ವಸ್ತುಗಳನ್ನು ಇಟ್ಟಿದ್ದಾರೆ ಅಂತ ಅನ್ನುವಂಥದ್ದು. ಸಹಸ್ರಾರು ವಸ್ತುಗಳನ್ನು ಇಟ್ಟಿದ್ರು. ತುಂಬಾ ಬಿಸಿಲು ಇದೆ, ಮಳೆ ಬರ್ತಾ ಇದೆ ಅಂತ ಹೇಳಿ ನೋಡಿ ಈಗಾಗಲೇ ಬಿಸಿಲು ಕಾಯ್ತಾ ಇದೆ. ತುಂಬಾ ಬಿಸಿ ಇತ್ತು. ಅಂಥ ನೆಲದಲ್ಲೇ ನಡ್ಕೊಂಡು ಹೋದ್ವಿ. ಅಲ್ಲೊಂದು ಮಾರ್ಟ್ ಇತ್ತು. ಮಾರ್ಟಲ್ಲಿ ಈಗ ಧರ್ಮಸ್ಥಳದಲ್ಲಿ ನನ್ನ ಬ್ರದರು ಏನಾಗಿದ್ದ ಅಂತೇಳಿ ಮಂಡೆ ತೆಗ್ಸಿದ್ದ. ಸೊ ಹಾಗಾಗಿ ಆ ಕೂದಲು ತೆಗ್ಸಿರೋದಕ್ಕೆ ಅವನೊಂದು ಸ್ವಲ್ಪ ಏನೋ ಕ್ಲಾತ್ ಬೇಕು ಅಂತ ಹೇಳ್ದ. ಹಾಗಾಗಿ ಪರ್ಚೇಸ್ ಮಾಡೋದಕ್ಕೆ ಆ ಮಾಲ್ ಕಡೆಗೆ ಹೋಗಿದ್ವಿ. ಅದಾದ ನಂತರ ದೇವಸ್ಥಾನದ ಒಳಗಡೆ ನನಗೆ ಆ ವಿಡಿಯೋನ ಸೆರೆ ಹಿಡಿಯೋದಕ್ಕಾಗಲ್ಲ, ಗೊತ್ತಿದೆ ನಿಮಗೆ, ಅಲ್ಲಿ ವಿಡಿಯೋ ಎಲ್ಲ ಅಲೋ ಇಲ್ಲ. ಕೊನೆಗೆ ನಾನಿಲ್ಲಿ ಊಟದ ಒಂದು ಹಾಲನ್ನು ಕೂಡ ಸೆರೆ ಹಿಡಿತಾ ಇದ್ದೀನಿ. ನೋಡಿ ಇಷ್ಟು ಜನ ಇದ್ದಾರೆ. ಸೊ ತುಂಬಾ ಚೆನ್ನಾಗಿತ್ತು ಅಂತ ಅಂತಲೇ ಹೇಳ್ಬೋದು. ನೋಡಿ ಇಷ್ಟು ಜನ ಕೂತಿದ್ದೀವಿ, ಒಂದು ಸ ಒಂದು ಸಾರಿ ಒಂದು ಹತ್ತು ಸಾವಿರ ಮೇಲ್ಪಟ್ಟು ಜನ ಕೂತಿದ್ವಿ ಅಂತಲೇ ಹೇಳ್ಬೋದು. ಇಷ್ಟು ಜನದ ಮಧ್ಯೆ ಕೊನೆಗೂ ಏನಾಯಿತು ಅಂತ ಹೇಳಿದ್ರೆ ನಮಗೆ ಊಟ ಬಂತು. ಊಟವನ್ನು ಮುಗಿಸ್ಕೊಂಡು ಏನು ಮಾಡಿದ್ವಿ, ನಾವು ನಮ್ಮ ಊರಿನ ಕಡೆಗೆ ಪ್ರಯಾಣವನ್ನು ಬೆಳೆಸಿದ್ವಿ. ಪ್ರಯಾಣ ಅಂತೂ ತುಂಬ ಸುಖಕರವಾಗಿತ್ತು. ಆರೋಗ್ಯವಾಗಿ ಹೋಗಿ ಆರೋಗ್ಯವಾಗಿ ಬರುವಂಥ ಒಂದು ಪ್ರಯತ್ನವೂ ಕೂಡ ನಮ್ಮದಾಗಿತ್ತು. ನೀವು ಕೂಡ ಕುಕ್ಕೆ ಸುಬ್ರಹ್ಮಣ್ಯ ಧರ್ಮಸ್ಥಳಕ್ಕೆ ಭೇಟಿ ನೀಡಿದ್ರ, ಹಾಗಾದರೆ ನಿಮಗೂ ಯಾವ್ಯಾವೆಲ್ಲ ಅನುಭವ ಆಯಿತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ಏ ಗೋಪು, ಒಂದ್ ಸ್ವಲ್ಪ ತಗೋಪ್ಪ ಅಮ್ಮಂದು. ಏ ಅಪ್ಪು, ಅಮ್ಮಂದು ಒಂದ್ ಸ್ವಲ್ಪ ತಗೋ, ಜಾಸ್ತಿ ಆಗುತ್ತೆ ಅದು ಪ್ರಸಾದ. ತಗೊಂಡ್ಬಿಡು ಪೂರ್ತಿ. ಸಾಂಬಾರ್ ಬರ್ತೈತೆ. ಸ್ವಲ್ಪ ಹಾಕ್ರಿ ಅಂದ್ರೆ ಹಾಕೋಗ್ಬಿಡ್ತಾರೆ ಇವರು. ಅಮ್ಮ, ಇನ್ನೊಂದ್ ಸ್ವಲ್ಪ ತಗೊಳ್ಳೆ.
ಅಲ್ಲಿಂದ ಮತ್ತೆ ವಾಪಸ್ ಬರುವಾಗಲಂತೂ ತುಂಬಾ ಬೇಜಾರಾಯಿತು ಕಣ್ರಿ. ಯಾಕೆ ಅಂತೇಳಿದರೆ ಅಲ್ಲಿನ ಹಚ್ಚ ಹಸಿರನ್ನು ಬಿಟ್ಬಿಡೋದಕ್ಕೆ ಖಂಡಿತವಾಗ್ಲೂ ಕೂಡ ಮನಸ್ಸೇ ಆಗಲಿಲ್ಲ. ಇನ್ನೊಮ್ಮೆ ಕರ್ಸ್ಕೊ ತಂದೆ ಅಂತ ಹೇಳಿ ಧರ್ಮಸ್ಥಳದ ಮಂಜುನಾಥನಿಗೂ ಮತ್ತು ಕುಕ್ಕೆ ಸುಬ್ರಹ್ಮಣ್ಯನಿಗೂ ಇನ್ನೊಂದು ಸರಿ ಹರಕೆ ಸಲ್ಲಿಸಿ ಮತ್ತೆ ನಮ್ಮ ಪ್ರಯಾಣ ನಮ್ಮ ಊರಿನ ಕಡೆಗೆ ಆಯಿತು. ಧನ್ಯವಾದಗಳು.